ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ಇವಾಗ ನನ್ನ ರುಟೀನ್ ಅಂತೂ ಸ್ಟಾರ್ಟ್ ಆಗೈತ್ರಿ. ಈಗ ದೇವ್ರ ದೀಪ ಹಚ್ಚೋದು, ಬೆಳಿಗ್ಗೆ ಎದ್ದು ನಮ್ಮ ಅಜ್ಜದ ಮಾಡ್ಕೊಂಡೆ ರೀ. ನಿನ್ನೆ ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟತ್ತು ನನಗೆ. ಮತ್ತು ಆರಿಫ ಏನು ಮಾಡ್ತಾಳ, ಈ ಫೋನ ತೊಗೊಂಡು ಮಿಮ್ಮಿ ಕಿಚನಿಂದ ಮಾಡ್ತಾಳ್ರಿ ಆಕಿ. ಯಾಕಂದ್ರೆ ಇದ್ರೊಳಗೆ ಐತ್ರಿ ಎಲ್ಲ. ಆಕಿ ತೊಗೊಂಡ್ರೆ ನನಗಿಲ್ಲ, ನಾನು ಮಾಡಿದ್ರೆ ಆಕಿಗಿಲ್ಲ, ಹಂಗೆ ಆಗಕತ್ಬಿಟ್ಟೈತ್ರಿ. ಈಗ ಒಂದು ಫೋನ್ ತೊಗೊಳ್ಬೇಕಾಗೈತಿ, ನೋಡನ್ರಿ ಅದು ಯಾವಾಗ ಆಗುತ್ತೆ ಏನಂತ ಹೇಳಂದ್ರಿ. ಹಾಗಾಗಿ ನನಗೆ ನಿನ್ನೆ ವಿಡಿಯೋ ಮಾಡೋಕನ ಆಗಲಿಲ್ಲ. ಒಂದು ಯಾವಾಗಿಂದ ಒಂದು ವಿಡಿಯೋ ಇತ್ತು, ಅದನ್ನು ನಾನು ಇವತ್ತು ಬೆಳಗ್ಗೆ ಬಿಟ್ಟಿನಿ ರೀ. ಅದಕ್ಕೆ ಯಾರೋ ಒಬ್ಬರು ಕಮೆಂಟ್ ಮಾಡ್ಯಾರ ನೋಡ್ರಿ, ತುಳಸಿ ಪೂಜೆ ಆಗಿ ಭಾಳ ದಿನ ಆಗೈತಿ ಅಂತ ಅಂತ. ಹೌದ್ರಿ, ಆವಾಗಿಂದ ವಿಡಿಯೋ ರೀ ಅದು ಇದ್ದಿದ್ಲಲ್ಲ, ಹಾಗಾಗಿ ಒಂದು ವಿಡಿಯೋ ಇತ್ತು, ಮತ್ತು ಅದನ್ನ ಯಾಕೆ ವೇಸ್ಟ್ ಮಾಡ್ಬೇಕಂತ ಅದನ್ನ ಅಪ್ಲೋಡ್ ಮಾಡಿದ್ವಿ ಫ್ರೆಂಡ್ಸ. ನಾವು ಸಾಕಷ್ಟು ಜನ ಸಪೋರ್ಟ್ ಮಾಡ್ತೀರಾ, ಸಾಕಷ್ಟು ಜನ ಹೇಳ್ತೀರಾ ಹಿಂಗೆ ಹಿಂಗೆ ಅಂತಂದು ಹೇಳಿ ಅಂದು ಖುಷಿ ಆಗುತ್ತೆ ಫ್ರೆಂಡ್ಸ ನನಗೆ. ನಿಮ್ಮೆಲ್ಲರ ಸಪೋರ್ಟು ಸದಾ ಹಿಂಗೆ ಇರಲಿ ಅಂತ ಅಂದು ನಿಮ್ಮಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ. ಇವಾಗ ಸ್ವಲ್ಪ ದರ್ಗಾಕ್ಕೆ ಹೋಗ್ಬರ್ತೀನಿ ರೀ ನಾನು. ದರ್ಗಾಕ್ಕೆ ಹೋಗ್ಬಂದು ಚಾ ಕುಡಿಯಲ್ರಿ, ಗ್ರೀನ್ ಟೀ ಕುಡಿಯಾಕತ್ತೀನಿ ರೀ. ಈಗ ಗ್ರೀನ್ ಟೀ ತೊಗೊಂಬಂದೀವಿ ರೀ, ಗ್ರೀನ್ ಟೀ ಕುಡಿಯಾಕತ್ತೀವಿ ರೀ. ಈಗ ಸ್ವಲ್ಪ ಬೆಳಿಗ್ಗೆ ಎದ್ದ ತಕ್ಷಣ ಆರೋಗ್ಯಕ್ಕೆ ಒಳ್ಳೇದಂತ್ರಿ ಅದನ್ನು. ಇದು ಏನು ನಾನು ಇದು ನೀರು ಕುಡಿತೀನಲ್ರಿ, ಬಿಸಿನೀರು, ಅದ್ರೊಳಗೆ ನಾ ಸ್ವಲ್ಪ ಅದನ್ನ ಅದ್ಕೊಂಡು ಕುಡ್ದು ಬಿಡ್ತೀನಿ ರೀ. ತೋರಿಸ್ತೀನಿ ರೀ ನಾನು ನಾವು ತೊಗೊಂಬಂತ ಗ್ರೀನ್ ಟೀ ಹೆಂಗೈತಿ ಅಂತ ಹೇಳಂದ್ರೆ ನಿಮಗೆ. ಬಿಸಿನೀರು ರೆಡಿ ಆದರೂ ನಾ ಹೇಳಿದ್ನಲ್ರಿ ಗ್ರೀನ್ ಟೀ.
ಎಷ್ಟು ತಗೊಂಡೆ?
ಹ್ಞೂ, ಇದು ರೀ.
ಇದು ಗ್ರೀನ್ ಟೀ ಇದು.
ಅದ್ರಾಗ ಹೆಂಗೆ ಬಿಸಿ ಐತೆ ಮತ್ತೆ?
ನಾನು ಇಟ್ಟಿದ್ದೆ.
ಅಯ್ಯೋ, ನೀಟಿದೆನಾ?
ಇಲ್ಲೊಂದು ಹರಿದೈತೆ ಅಂತಲಿ.
ಐತೆ ಮಾರ್ದದ್ದು.
ಇಲ್ಲ ಐತ್ ನೋಡಿ, ಇಲ್ಲೇ ನೋಡಿದ್ದೆ ನಾನು ಒಂದ್ಸಲ.
ಕೊಡಿ. ಇದು ಈ ಥರ ಇರ್ತೈತ್ರ ಇದನ್ನು.
ಎಲ್ಲ ಗೊತ್ತೈತಿ, ನಿಂಗೆ ಗೊತ್ತಿದ್ದಿಲ್ಲ ಅದು.
ನನಗೆ ಗೊತ್ತಿಲ್ಲನ, ಎಲ್ಲರಿಗೂ ಗೊತ್ತಿರತ್ತೇನೆ ರೀ.
ಹಾಕಿ ಒಂದು 10 ನಿಮಿಷ ಬಿಡೆ, 2 ನಿಮಿಷ.
ಬಿಟ್ಟು ನೋಡಿ.
ಲಿಮೆನ್ ಹಿಂಡ್ಕೊಂಡು ಕುಡಿದ್ರೆ ಈ ಸಾತಲ್ಲ ಅಂತ ನೋಡು ಮಮ್ಮಿ.
ಅದು ಒಂದು ಆರೋಗ್ಯಕ್ಕೂ ಒಳ್ಳೇದಂತ. ಅವು ಅದಾವು ಅಂತ ಅನ್ನೋದ್ರೊಳಗಂದ್ರೆ subscriber ಒಬ್ರು ಹೇಳಿದ್ರು, ಭಾಳ ಒಳ್ಳೇದ್ರಿ ಅದು ಹೆಲ್ತಿಗೆ, ಅದೆಲ್ಲ ಕುಡೀರಿ ಅಂತೇಳಂದು.
ಸ್ವಚ್ಛ ಮಾಡತ್ತೀಯ ಮಮ್ಮಿ?
ಸ್ವಚ್ಛ ಮಾಡಕತ್ತೀನಿ. ಇದ್ರಾಗ ಏನದಾವೇನ ನೋಡ್ಬೇಕಾರಿಪ್ಪ ಅದ್ರಾಗ.
ಇದ್ರೊಳಗೆ ಇಟ್ಟಿರ್ಬೇಕು ನೀ ಸೀರೆ ಅದೆಲ್ಲ.
ಏನು ಸೀರೆ?
ಹ್ಞೂ,
ಇದ್ರೊಳಗೆ ಸೀರೆ ಅದಾವ? ಹರಿದು ಬಿಡೋಣ. ಅಯ್ಯೋ ಹೌದಮ್ಮ, ಹೌದು ಸೀರೆ ಅದಾವ.
ಅವಾಗ ಇಟ್ಟಿದ್ದೆ ನೋಡಿ ನೀ.
ಇಟ್ಟಿದ್ನಲ್ಲ ಅವಾಗ. ಇದು ನೋಡಿ ಸೀರೆ ಎಷ್ಟು ದಿನ ಪಾಪ ಒಬ್ರು subscriber ಕೊಟ್ಟರು.
ಉಟ್ಕೊಳಕ್ಕೆ ತಕೊಂಡ್ಬಿಡುದು.
ಯಾವ ಅಂತ ಕೂಡ ಉಟ್ಕೊಳಕ್ಕೆ ಎಷ್ಟು ಅಂತ ತೆಗಿಬೇಕು ಉಟ್ಕೊಳಕ್ಕೆ.
ನನ್ನ ಡ್ರೆಸ್ ಇಟ್ಟು ಇದು ಇಂಥದ್ರೊಳಗೆ ಎಲ್ಲಿ ಇಟ್ಟೀನಿ?
ಇಲ್ಲ ಇಲ್ಲ ಇಲ್ಲ, ಡ್ರೆಸ್ ಇಟ್ಟಿಲ್ಲ ಬಿಡು, ಡ್ರೆಸ್ ಇಟ್ಟಿಲ್ಲ ಅದ್ರೊಳಗೆ. ಇದ್ರಾಗ ಹಂಗೆ ಒಂದೆರಡು ಸೀರೆ ಅದಾವ ಇದ್ರ.
ಇವತ್ತೈತಿ.
ಸೀರೆ ನೋಡೋದು.
ಚಂದ ಐತಲ್ಲ?
ಹ್ಞೂ, ಚೆನ್ನಾಗೈತಿ. ಊಟ ಇಲ್ಲ ನೋಡೋಣ ಸೀರೆ.
ಯಾವಾಗಿಂದ?
ಅದು ಅಯ್ಯೋ, ನಮ್ಮ ಮಾಲ್ವೇರ್ ಮದುವೆಗಿಂದ ಅದು. ಇದು ಒಂದು ಹುಟ್ಟಿಲ್ಲ ಸೀರೆ, ಸುಮ್ಮನೆ ಅಲ್ಲಿ ಇಟ್ಟು ಹಳೇದಾಕೈತಿ ಸೀರೆ.
ಇದು ಉಟ್ಬಿಡೆ ಅಂತ ಚಂದ ಐತಿ.
ಅದರ ಬ್ಲೌಸ್ ತೆಗಿಲ ನೋಡಕ್ಕ.
ತೆಗೆದು ಬಿಡೆ.
ಕಡೆಗೆ ತೆಗಿತೀನಿ ತಡಿ. ಬ್ಲೌಸ್ ಅದಾವ ಅಲ್ಲಿ, ಯಾವಾರ ಒಂದು ಬ್ಲೌಸ್ ಹಾಕೊಂತೀನಿ, ಹೌದಿಲ್ಲ? ಮುಚ್ಚಿಬಿಳೆ ಆಗಿದ್ನ.
ಮುಚ್ಚಿಬಿಡು. ನನ್ನ ಮೇಲೆ ನೋಡಿಲ್ಲ ಎಷ್ಟು ಇದಾಗೈತಿ.
ಮಸ್ತ್ ಆಗೈತೆ ನೋಡ್ರಿ. subscriber ಬರ್ತಾರಂತಮ್ಮ.
ಹ್ಞೂ.
ಎಲ್ಲಿಂದ ಬರಕತ್ತಾರ ಏನೋ ಗೊತ್ತಿಲ್ಲ, ಬಟ್ subscriber ಬರ್ತಾರೆ. ಅಮ್ಮ ಫೋನ್ ಹಚ್ಚಿದ್ರಲ್ಲಿ ಈಗ ಅವರು. ಹಾಗಾಗಿ ಸ್ವಲ್ಪ ಚುಮ್ಮರಿ ಗಿಮ್ಮರಿ ಏನಾರ ಮಾಡ ನಡಿ. ಚುಮ್ಮರಿ, ಆಲೂಗಡ್ಡೆ ಬಜ್ಜಿ. ಆಲೂಗಡ್ಡೆ ಬಜ್ಜಿ ಮಸ್ತ್ ಐತೆ ಒಂದು ನಿನ್ನೆ.
ಮಸ್ತಾಗಿದ್ದು.
ಅಮ್ಮ ನನಗೆ ಇವತ್ತು ಮಾಡಿಕೊಡುವ ಮಾತಂದಾರ. ನಾವು ಮ್ಯಾಲೆಲ್ಲ ಸ್ವಚ್ಛ ಮಾಡಿ ಫ್ರೆಶ್ ಅಪ್ ಆದಿರ ಒಂದು ಸ್ವಲ್ಪ. ಈಗ ಚುಮ್ಮರಿ ಬಂದವ್ರು ಇಲ್ಲಿ, ಚುಮ್ಮರಿ ಮಾಡ್ಬಿಡನ್ರಿ.
ಚುಮ್ಮ ರೆಡಿ ಮಾಡತ್ತೆ ಮಮ್ಮಿ.
ಚುಮ್ಮರಿ ರೆಡಿ ಮಾಡಕತ್ತೀನಿ. ಇದು ಟೊಮೆಟೊ ಹಾಕಿಲ್ಲ. ಟೊಮೆಟೊ ಹಾಕಿದ್ರೆ ಏನಾಕೈತಿ, ಮೆತ್ತಾಗ್ಬಿಡ್ತಾವೆ ಚುಮ್ಮರಿ.
ಹೌದು.
ಹಂಗಾಗಿ ನಿಂಬೆ ಹಿಂಡಾಕತ್ತೀನಿ ಒಂದು ಅರ್ಧ. ಆತು, ಈಗ ಚುಮ್ಮರಿ ರೆಡಿ ಆತು.
ಹ್ಞೂ.
ಹುಳಿ ರೆಡಿ ಆತು. ಬಂದಾಗ ಕಲಿಸ್ಬಿಡ್ತೀನಿ ಅಂದ್ರೆ ಕುರು ಕುರ ನಂಗೆ ಇರ್ತಾವೆ ಚುಮ್ಮರಿ.
ಹೌದ್ವಾ, ಮೆತ್ತಗಾಕ ಈಗ ಥಂಡಿಗೆ.
ಥಂಡಿಗಿಲ್ಲ, ಮೆತ್ತಗಂಗೆ ಮಾಡಲ್ಲ ನಾನು. ಇಲ್ಲ ತಂದು ತೋಸಿದ್ ಮಾಡ್ಬೇಕು.
ಹ್ಞೂ.
ಅವು ಬಂದರಿಗೆ ಅದು ಚಲೋ ಅನ್ಸಂಗಿಲ್ಲ ಮತ್ತೆ ತೋಸಿದ್ದು.
ಹೌದು.
ಈಗ ರೆಡಿ ಆತು ನಾವು. ಇವಾಗ ನಮ್ಮ ಮೇಡಮ್ ಅವ್ರು ಬರಾಕತ್ರಿ. ಅವ್ರು ಮೊನ್ನೆ ಹೇಳಿದ್ರಿ, ನನ್ನ ವಿಡಿಯೋದೊಳಗೆ ಅದು ಏನು ಶೇರ್ ಮಾಡ್ಕೊಳ್ಬೇಡ್ರಿ ಅಂತೇಳಿ ಅಂದು. ಹಾಗಾಗಿ ಅವ್ರು ಬಂದ್ರೆ ನನ್ನ ವಿಡಿಯೋದೊಳಗೆ ತೊಗೊಳಂಗಿಲ್ಲ. ಮೊನ್ನೆ ಹೇಳಿದ್ರಿ ಅವರು, ನಾವು ಬರ್ತೀವಿ, ಬಂದ್ರೂ ವಿಡಿಯೋದೊಳಗೆ ಅದು ಏನು ಶೇರ್ ಮಾಡ್ಕೋಬೇಡ್ರಿ, ನಿಮಗೆಲ್ಲ ನೋಡಂಗಾಗೈತಿ, ಬಂದು ಹೋಗ್ತೀವಿ ಅಂತ ಹೇಳಿದ್ರಿ. ಹ್ಞೂ ರೀ ಅಂದೆ. ಬಂದ್ರಂತ್ರಿ. ಇವಾಗ ಕಾರ್ ತೊಗೊಂಬಂದ್ರಂತ್ರಿ. ಲಾಸ್ಟ್ ಹೋಗ್ಯಾರ ಅವ್ರು ಸಾಯಿನಗರ. ಅದಕ್ಕೆ ಲಾಸ್ಟ್ ಬೇಡ್ರಿ, ಇಲ್ಲಿ ಚಿಕ್ಕಮಠ ಶಾಲೆಯಲ್ಲಿ ಐತಂತ ಕೇಳ್ರಿ ಮೇಡಮ್ಮ, ಹೇಳ್ತಾರೆ ಯಾರಾದರೂ ಅಂತ ಹೇಳಿದಿ. ಹ್ಞೂ ಅಂತೇಳಿ ಅಂದು ಬರಾಕತ್ತಾರಲ್ಲಿ. ಆ ರೀ ಪಲ್ಯ ಹಸಾಕತ್ಲ ಒಂದು ಜಗ್ ಗ್ಲಾಸ್ ಅದು ಇಡನ್ರಿ. ಈಗ ನಮ್ಮ ಮೇಡಮ್ ಅವ್ರು ಬಂದಾರ್ರಿ. ಅವ್ರಿಗೆ ನಾಷ್ಟ ಕೊಡೋಣ ರೀಪ. ಕೊಡು, ತೊಗೊಂಡು ಕೊಡೋ. ನಾ ಚಾ ಇಡ್ತೀನಿ. ಅಮ್ಮ ಬಂದ್ರು ನೋಡ್ರಿಪ್ಪ. ನಮ್ಮ ಸವಿತಾ ಮೇಡಮ್ ಅಂತ ಹೇಳಂದ್ರಿ ಇವ್ರು. ಇವ್ರು
ಹ್ಞೂ.
ನಮಸ್ಕಾರ.
ಮೊದ್ಲೇ ಹೇಳಿದ್ರಿ. ನಮಸ್ಕಾರ ಮೇಡಮ್. ಫಸ್ಟ್ ಹೇಳಿದ್ರಿ ನನ್ನ ಶೇರ್ ಮಾಡಕ್ ಹೋಗ್ಬೇಡ್ರಿ ವಿಡಿಯೋ ಅಂತ. ಆದ್ರೆ ಭಾಳ ಫೋರ್ಸ್ ಮಾಡಿದ್ವಿ ನಾವು, ಮೇಡಮ್ ಬರ್ರಿ ಮೇಡಮ್ ಅಂತ ಹೇಳಂತ.
ಹಾಂ.
ಆಮೇಲೆ ಕಡೆ ಆಯ್ತು ತಗೊಳ್ರಿ ಅಂತ ಹೇಳಿದ್ರು. ಆರಾಮಿದ್ರಲ್ರಿ ಮೇಡಮ್?
ಹಾ, ಆರಾಮದೇನ್ರಿ.
ಖುಷಿ ಆಯ್ತ್ರಿಪ್ಪ ಮೇಡಮ್ ನಮಗ್ರಿ.
ನಿಮ್ಮನ್ನೆಲ್ಲ ಭೇಟಿಯಾಗು ನನಗೂ ಭಾಳ ಖುಷಿ ಆಯ್ತು.
ಹಾಂ, ಭೇಟಿಯಾಗಿ ಭಾಳ ಖುಷಿ ಆತು ನಿಮ್ಮನ್ನ
ಹಾ ರೀ ಮೇಡಮ.
ಅಮ್ಮನ ಭೇಟಿಯಾಗುನು ಭಾಳ ಖುಷಿ ಆಯ್ತು.
ನೋಡಿ. ಹಾಂ.
ಅಮ್ಮ ಕೂಡ ಮಾತಾಡಿದ್ದೆ.
ನೋಡ್ರಿ, ಅವರು ಸ್ವಲ್ಪ ಇದಿಲ್ರಿ ಅವ್ರಿಗೆ. ಅವ್ರದ್ದು ಕೇಳ್ಬಿಟ್ರೆ ನಮಗಾದ್ರ
ಏ ಬಿಡ್ರಿ,
ಹಾಂ ಹಾಂ, ಎಚ್ಚೆತ್ತಿಗೆ ಆಕತ್ತೆ.
ಒಂಥರ ವಿಚಿತ್ರ ಅನ್ಸುತ್ತೆ. ಆದ್ರೂ ಸ್ವಲ್ಪನ ಅವ್ರಿಗೆ ಹಂಗೈತಿ ಅನ್ನಂಗಿಲ್ಲ ನೋಡ್ರಿ ಅವ್ರು.
ಇಲ್ಲ ಬಿಡ, ಇಲ್ಲ ಇಲ್ಲ ಇಲ್ಲ.
ಅಷ್ಟ ಐತದಾರಿ.
ಇಲ್ಲ, ಅಷ್ಟೈತಿ.
ಮನುಷ್ಯರ್ರಿ, ಮೊದ್ಲು ಮನುಷ್ಯರ.
80 ಎಕರೆ ಆಸ್ತಿ ಮಾಡ್ರ ನೋಡು ಅವ್ರು.
ಜಾಸ್ತಿನ ರೀ ಇನ್ನು.
ಜಾಸ್ತಿ, ಇನ್ನೂ ಜಾಸ್ತಿನ ಹಂಗಾದಾಗ ಅನ್ನಂಗ ಇದು ಇಲ್ಲ ನೋಡು ಅವ್ರ ಕಡೆ.
ಇಲ್ಲ ಬಿಡ್ರಿ, ಇಲ್ಲ ರೀ.
ಎಂಥ ಭಾವನಾ ಐತಿ.
ನಾವಂತವ್ರ ಮನಸ್ಸಿನೊಳಗ ನಾವ್ ಹೋಗಿವಲ್ರಿ, ಅದು ನಮ್ಮ ಪುಣ್ಯ ಅನ್ಕೊಂತೀರಿ, ಖುಷಿ ರೀ.
ಅದು ಪುಣ್ಯವ.
ಎಲ್ಲಾರು ಮನುಷ್ಯರ್ ನೋಡ್ರಿ ಮೊದ್ಲ.
ಪುಣ್ಯ. ಹ್ಮ್.
ಮನುಷ್ಯರ ಆದ್ಮೇಲೆ ಆಸ್ತಿ ಪಾಸ್ತಿ ಹಿಂಗೆಲ್ಲ ಬರ್ತಾವ.
ಹೌದ್ ಹೌದ್ರಿ ಹೌದ್ರಿ. ಹಾ ಹಾ.
ಮನುಷ್ಯರ್ ಮೊದ್ಲ.
ಖುಷಿ ಆಯ್ತ್ರಿಪ್ಪ ಮೇಡಮ್ ನಮಗ್ರಿ.
ಖುಷಿ ಆತ್ರಿ, ಭಾಳ ಸಂತೋಷ ಆತು ನೋಡಿ ನಿಮ್ಮನ್ನ, ಖುಷಿ ಆತು.
ಸಪೋರ್ಟ್ ಇರ್ರಿ ಮೇಡಮ್ ನಿಮ್ದೆಲ್ಲರದು.
ಹಾ.
ಏ ಇರ್ತೈತ್ರಿ. ನಾ ಹೇಳ್ತೇನೆ ಯಾರಿಗ ಹಿಂಗ ಫಾಲೋ ಮಾಡಂತ ಹೇಳಿ,
ಹಾಂ ರೀ ಮೇಡಮ್.
ಹ್ಮ್.
ನಂಗೆ ಗೊತ್ತಿದ್ದಿದ್ದವ್ರಿಗೆ.
ಹ್ಞೂ ರೀ. ಹಾಂ ರೀ ಮೇಡಮ್.
ಮೇಡಮ್, ಇದು ಹುಡ್ಕೋಟೆ ರೀ.
ಅನ್ನ ಇಲ್ರಿ, ನಂದು ತಿರ್ಲಾಪುರ್ ಇಲ್ಲಿ.
ಹ್ಞೂ.
ಮೊರಬ.
ತಿರ್ಲಾಪುರ, ಈ ತಿರ್ಲಾಪುರ.
ಹಾ, ಮೊರಬ ಹತ್ರ ರೀ.
ಹಾಂ.
ಮೊರಬ ತಿರ್ಲಾಪುರ್ ನಡಕ ಹೊಲ ಅದಾವ್ರಿ.
ಹಾಂ ಹಾಂ ಹಾಂ.
ಇರುದೆಲ್ಲ ತಿರ್ಲಾಪುರ.
ಹಾಂ ರೀಪ.
ಹ್ಞೂ.
ಇದನ್ನ ತೊಗೊಂಬಂದಾರ ನೋಡಮ್ಮ ನಮಗವ್ರು.
ಹ್ಞೂ, ಚಂದ ಐತಲ್ಲ.
ಹ್ಞೂ. ಅವ್ರು ಅವತ್ತು ಅಂದ್ರೆ ನನಗೆ ಅವು ಇರ್ತಾವಲ್ಲ ಅಂತದ್ರೊಳಗೆ ನೀವು ಇದು ಮಾಡ್ಬೇಕಿಲ್ಲ ಅಂತಂದು ಅಂತದ್ ಕೇಳಕ್ಕೆ ಹೋಗಿದ್ದಾರೆ ಮೇಡಮ್ಮ. ನಾನಲ್ಲಿ ತೊಗೊಂಡು ಬರ್ಲಿಲ್ಲ ರೀ ಅಂತ ಹೇಳಿದೆ ನಾನು.
ಹ್ಞೂ.
ಹೌದನ ಅಂತ ಹೇಳಿ ಇವತ್ತು ಪಾಪ ಅವ್ರ ತೊಗೊಂಡಾರಮ್ಮ ಇದನ್ನ.
ಎರಡು ಖಜೂರ್ ಪ್ಯಾಕೆಟ್ ಇದನ್ನ ತಗೊಂಬಂದಾರ.
ಖಜ್ಜೂರ್ ಪ್ಯಾಕೆಟ್ ಅದಾವ್ರಿ?
ಹ್ಮ್.
ಹೌದನ್ರಿ, ಎರಡು ತೊಗೊಂಬಂದಾರನ್ರಿ ಅವನ್ನ.
ಖಜೂರ್ ಎರಡು ತಗೊಂಬಂದಾರ, ಅಲ್ಲೊಂದು ಐತಿ, ಇದು ಒಂದು.
ಹ್ಞೂ, ಚಂದ ಐತಿ ಇದನ್ನ. ಹಾಂ, ಇದು ನನಗೆ ಭಾಳ
ಹ್ಮ್ ಹ್ಮ್. ಭಾಳ ಚಂದ ಐತಿ.
thank you ರೀಪ ಮೇಡಮ, ಖುಷಿ ಆಯ್ತು ರೀ ನನಗೆ.
ಬಂದು ಹೋದ್ರ ಅಯ್ಯ ಹೌದಲ್ಲ ರೊಕ್ಕ ಕೊಟ್ಟು.
ಅವ್ರು ಹೋದ್ರ ನಮ್ಮ ಮೇಡಮರ ಹೋಗಿದ್ಮೇಲೆ ಮತ್ತೆ ಇದು ನೋಡಿದ್ವಿ. ಈಗ ಬರಾತಾರಂತ್ರಿ ಮತ್ತೆ ವಾಪಸ್. ಅವ್ರು ಹೋಗಿದ್ರು ಮುಂದಕ್ಕೆ. ಮೀನು ಬೇಕಂತ್ರಿ ಅವ್ರಿಗೆ 1 ಕೆಜಿ. ಅಮ್ಮ, ಮೀನು ಕೊಡೋಣ ಮರಿ 1 ಕೆಜಿ.
ಹ್ಞೂ ಹ್ಞೂ, ಕೊಡೋಣ.
ಹ್ಞೂ, ಅರಿಪ ತೆಗ್ಯಾಕತ್ತಾಳ್ರಿ ಇಲ್ಲಿ.
ಹ್ಞೂ.
ಇವಾಗ ನೋಡ್ರಿಪ್ಪ, ಇದು ಮತ್ತೆ ಧಾರವಾಡ್ಲಿಂತ ಒಬ್ರು subscriber ಬರ್ಬೇಕತ್ತಾರೆ. ಅವರು ಹೇಳ್ಯಾರಿಪ್ಪ, ಒಟ್ಟೆ ವಿಡಿಯೋದೊಳಗಂತ ನಾನು ಏನು ತೊಗೊಳಕ್ಕೆ ಹೋಗ್ಬೇಡ್ರಿ ನೀವು ಅಂತಂದು, ಮತ್ತೆ ಹೇಳಾಕೂ ಹೋಗ್ಬೇಡ್ರಿ ಅಂತ ಹೇಳ್ಯಾರಿ. ಹಾಗಾಗಿ ಅವ್ರಿಗೂ ತೊಗೊಳಂಗಿಲ್ಲ ರೀ. ಬಂದು ಹೋದ್ರಿಪ್ಪ ಅವರು. ಅವರು ಇದು ಬಿಸ್ಕಿಟ್ ರೀ, ಆಮೇಲೆ ಕಡೆ ಪಪ್ಸು ಮತ್ತು ಚಿಪ್ಸ್ ಅದು ತೊಗೊಂಬಂದಾರೆ ಹುಡುಗರಿಗೆಲ್ಲ ರೀ ಅವರು. Thank you so much ರೀ ಮೇಡಮ್ಮ ನಿಮಗೂ ರೀ. ಇವಾಗ ಅವ್ರು ತೊಗೊಂಬಂದು ಇವ್ರು ತೊಗೊಂಬಂದು ಏನು ತೊಗೊಂಬಂದು ತೋರ್ಸೋನು ಬೇಡ ಅಂತ ಹೇಳ್ಯಾರಿ ಅವರು. ಆದರೂ ಪಾಪ ಅವ್ರು ತೊಗೊಂಬಂದು ನಾನು ಹೇಳಿ ಶೇರ್ ಮಾಡ್ಬೇಕಲ್ಲ, ಅವ್ರನ್ನೇನು ತೊಗೊಂಡಿಲ್ಲ ಏನಿಲ್ಲ ರೀ. ಅವ್ರು ತೊಗೊಂಬಂದಿದ್ದಾರ ನಾನು ತೋರಿಸ್ಬೇಕನ್ನೋದು ನನ್ನದೊಂದು ಖುಷಿ ರೀ. ಆಮೇಲೆ ಕಡೆ ಇದು ಮಾಡ್ತೀನಿ, ಸ್ವಲ್ಪ ಪಲ್ಯ ಗಿಲ್ಯ ಮಾಡ್ದೈತ್ರಿ ಈಗ. ಅದು ಮಾಡಿಬಿಟ್ಟು ಆಮೇಲೆ ಕಡೆ ನಾನು ತೋರಿಸ್ತೀನಿ ರೀ. ಇವಾಗ ಆರಿಫ ಪಲ್ಯ ಮಾಡಿಲ್ಲ ಅಂತ್ರಿ, ಹಾಗಾಗಿ ನಾನು ಆಲೂಗಡ್ಡೆ ಚಿಪ್ಸಿನ ಪಲ್ಯ ಮಾಡತ್ತೀನಿ ರೀ ಈಗ. ಇಲ್ಲಿ ನೋಡ್ರಿ, ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಗರಂ ಮಸಾಲ, ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಒಣ ಖಾರ ಪುಡಿ, ಉಪ್ಪು, ಅರ್ಶಿನ ಪುಡಿ ರೀ. ಆಮೇಲೆ ಕಡೆ ಕರ್ದಂಥ ಉಳ್ಳಾಗಡ್ಡಿ ರೀ, ಕರ್ದಿಟ್ಟಂಥ ಉಳ್ಳಾಗಡ್ಡಿ ಹಾಕೀನಿ ರೀ, ಚಲೋ ಆಗ್ತಾವ ಅವು ಅಂತೇಳಿ. ಆಮೇಲೆ ಕಡೆ ಟೊಮೆಟೊ ಹಣ್ಣು, ಇದು ರೀ, ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡೋಣ ರೀ. ಘಮ ಘಮ ಅಂತೇಳಂದು ನಮ್ದು ಆಲೂಗಡ್ಡೆ ಪಲ್ಯ ರೆಡಿ ಆತ್ರಿ. ಅರಿಪ, ಏನು ಮಾಡತ್ತಿಮ್ಮ?
ಹ್ಞೂ. ಬ್ಲೌಸ್
ಬ್ಲೌಸ್ ಹೊಲ್ಯಾಕತ್ತಿ? ಚಲೋ ಆತು ನೋಡು, ಹೊಲಿ ಹೊಲಿ.
ಅದಕ್ಕೆ.
ಚಕ್ ಚೌಕ್ ಆಗೈತದಿಲ್ಲ ಅದಷ್ಟು.
ಹ್ಞೂ.
ಕಟ್ ಮಾಡ್ಕೊ ಅಷ್ಟು. ಕತ್ತಿರೆಲ್ಲ ಮಂಡ ಆಗ್ಬಿಟ್ಟೈತೇನದು? ಏನು ಬೇಕಂದ ಕಟ್ ಮಾಡಕ್ಕೆ ಕತ್ರ ಆಗ್ಬಿಟ್ಟೈತೆ ಅದು. ಮದ್ರಂಗೆ ಚೆನ್ನಾಗೈತೆ ನೋಡರಿಪ್ಪ ಮೆಹಂದಿ.
ಹ್ಞೂ.
ಮೆಹಂದಿ ಚಂದ ಕಾಣಿಸತೈತಿ.
ಚೆನ್ನಾಗೈತೆ.
ಹ್ಞೂ, ಮಸ್ತಾಗೈತಿ.
ಇಲ್ಲಿ ನೋಡ್ರಿ, ನಮ್ಮ ಮಾರಿಪ್ಪ ಕುಂತಲ್ಲಿ ನಂಗೆ ಹೊಲದಲ್ರಿ ಈಗ.
ನಾನು ಹಾಕೊಂತೇನೆ.
ಅದೇನ್ರಿ, ನಾಳೆ ಹಾಕೊಂತೀಯ?
ನಾನು ಹಾಕೊಂತೀನಿ.
ನೀ ಹಾಕೊಂತೀಯ? ಹ್ಞೂ, ಹಾಕಾರ.
ಇಷ್ಟ ಆಕೈತಿ ಮಮ್ಮಿಗೆ ಹಾಕ್ಬೇಕು ಟೆಡ್ಡಿ ಬೇರಿಗೆ ಇದು ಅನ್ನತ.
ಹಾಂ ಹಾಂ, ಚಂದ ಆಕೈತೆ ನೋಡಿ.
ಇಲ್ಲ, ಹಾಕ್ತೈತಿ ತಡಿ, ಕಾಣ್ತೈತಿ ಅದು.
ಹ್ಞೂ
ಹ್ಞೂ.
ಹ್ಞೂ, ಮಸ್ತ್ ಆತು ಬಿಡು.
ಹಿಂಗೊಂದು ತೋಳು ಹಚ್ಚಿ ಸ್ವಲ್ಪ ಡಿಸೈನ್ ಮಾಡ್ಬೇಕಿಲ್ಲೇ ನೆಕ್ಕಿಗೆ ಅದೆಲ್ಲ ಮಾಡಿ ಹೊಲ್ಕೋಬೇಕು.
ಹ್ಞೂ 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 ಹ್ಞೂ
ಇಲ್ಲಿ ನೋಡ್ರಿಪ್ಪ, ನಾನು ಹಂಗೆ ಹೊಲಿದೆ. ಹಿಂಗಲ್ಲ ಮಮ್ಮಿ, ಅದು ಹಿಂಗೈತೆ.
ಹ್ಞೂ.
ಹೊಲಿದಿಲ್ಲ ರೀ.
ಹೊಳಿಸಿ ಹಾಕ್ಬೇಕು, ಹೊಳಿಸಿ ಹಾಕ್ಬೇಕು ಅಂದ ಕಡೆ ಹಿಂಗೆ.
ಹಿಂಗ.
ಹಾಂ, ಹಂಗೆ ಹೊಳಿಸ್ತದ ನೋಡ, ಹಂಗೆ ತೊಗೊಳತದ. ಎಲ್ಲಾದ್ರೂ ಸೇಪ ಕಟ್ ಮಾಡಿ ಇದು ಮಾಡಿ.
ತಡಿ, ಬರ್ತೈತಿ.
ಹ್ಞೂ
ಹಿಂಗೆ. ಹಾಂ, ಬಂತಿಲ್ಲ.
ಹ್ಞೂ, ಬಂತು ನೋಡಿ ಈಗ.
ಮತ್ತೆ ಮಸ್ತ್ ಆತಲ್ಲ.
ಈಗ ಬಂತು. ಹ್ಞೂ,
ಇಂಥದ್ದೊಂದು ದೊಡ್ಡದು ಹೊಲಿತೇನೆ ತಡಿ.
ಒಲ್ಲಿ ಬೈವ ಲೇರ್ ಲೇರ್ ಬಂದಂಗೈತೆ ನೋಡ ಹಂಗೆ.
ಚಂದಾಗೈತಿ, ಹಂಗೆ ಇರ್ಬೇಕು ಮತ್ತು ಗೌನ.
ಹಾಂ, ಕೆಳಗೆ ಒಂಥರ ಬಂದೈತಿ, ಮ್ಯಾಗ ಒಂಥರ ಬಂದೈತಿ.
ಇರ್ಲಿ ಬಿಡುವ. ಈಗ ನೀನು ಮಾಡತ್ತಿ?
ನಾವು subscriber ನಮ್ಮ ಮೇಡಮ್ ಅವ್ರು ಏನು ತೊಗೊಂಬಂದಾರ ಅಂತ ತೋರಿಸ್ತೀನಿ ತಡಿ.
ಹ್ಞೂ, ಆಯ್ತು ತಗೋ.
ಹ್ಞೂ, ಅಲ್ಪ ಅವ್ರು ತೊಗೊಂಬಂತ ಮೇಡಮ್ ಅವ್ರು ತೊಗೊಂಬಂತ ಕುಕ್ಕರ್ ನಮ್ಮ ಸೂಪರ್ ಆಗೈತಿ.
ಹ್ಞೂ. ಸೂಪರ್ ಆಗೈತೆ. ನಾವು ಅವಾಗ ನೋಡಿದ್ರಲ್ಲ ಹರ್ಷ ಕಾಂಪ್ಲೆಕ್ಸ್ ಕಡೆ.
ಹಾಂ ಹ್ಞೂ, ನೋಡಿದ್ವಲ್ಲ ನಾವು, ಹೌದಿಲ್ಲ?
ಎಷ್ಟು 3000ಏನೋ ಹೇಳಿದ್ರು ಅವರು.
ದುಬಾರಿ ಭಾಳ ಇದ್ದವ ಅವು, ಭಾಳ ಅಂದ್ರೆ ಭಾಳ ದುಬಾರಿ ಬಾ.
ಬರೀ ಭಾಳಿದ್ದು.
ಅಷ್ಟು ದುಬಾರಿ ಇದ್ವು ಅಂದ್ರೆ ಹೆಂಗಮ್ಮ ಅವು? ನಾನು ಸಸ್ತಾದವ ಅಂತ ಮಾಡಿದ್ದೆ ಅವನ್ನ.
ಹ್ಞೂ, ನಾನು ನೋಡಿದ್ದೇನೆ. ಅದು ಕೊಡಿಲ್ಲ.
ಹ್ಞೂ,
ಇದೇನಾಗತ್ತೆ, ತಳ್ಳಾಡತೈತಿ ಅದು.
ಅಯ್ಯ ಹೊಸ ಸ್ವಲ್ಪ ಟೈಟ್ ಮಾಡ್ಬೇಕ ನಾವು, ಎರಡೇ ಇದವು. ಹ್ಞೂ, ಲೂಸ್ ಅದಾವು, ಟೈಟ್ ಮಾಡ್ಬೇಕಷ್ಟ ಅವನ್ನ.
ಹೌದು, ಲೂಸ್ ಅದಾವ.
ಹ್ಞೂ, ವಜ್ಜಿ ಐತಿ ನೋಡೋದು.
ವಾ, ಎಷ್ಟು ವೈಟ್ ಇದು ಐತಿ ಇದು. ಕಾಜಿಂದ ಇದು.
ಹ್ಞೂ, ಫುಲ್ಲು ಇದೈತಿ, ವಜ್ಜಿ ಐತಿ.
ಇದ್ರೊಳಗೆ ಹಾಟ್ ಅಂದ್ರೆ ಇದು ಹಾಟ್ ಬಾಕ್ಸ್ ಗತಿ ಇರ್ಬೇಕಿದು.
ಹ್ಞೂ ಹ್ಞೂ, ಹಂಗಿರ್ಬೇಕು. ಯಾಸ್ಮಿನ, ಒಂದು ಇದನ್ನ ತೊಂಬ, ಪ್ಲೇಟ್ ತೊಂಬ, ಇದನ್ನ ಕೊಡ್ತೀನಿ. ಎಗ್ ಪಪ್ಸ್ ಅದಾವ, ಆಯ್ತು ಕೊಡ್ತೀನಿ.
ಇಲ್ಲಿ ತಗೊಂಡ್
ಪ್ಲೇಟ್ ಅದ ಅದ ತಡಿ, ಇಲ್ಲದ.
ಹೊಸ ಆದೈತಿ ಮಮ್ಮಿ, ಎಷ್ಟು ಚಂದ ಐತಲ್ಲ, ಭಾಳ ಖುಷಿ ಆತ.
ಇದು ದಾರ ಕಟ್ ಮಾಡ್ಕೊಂಡು ಬನ್ನಿ. ಹ್ಞೂ, ಖುಷಿ ಆಯ್ತು.
ಹ್ಞೂ
ಇದು ಹರಿಯಕ್ಕೆ ಹೋದೆ ನಾನು, ಅದು ಬರಲಿಲ್ಲ. ಇದೊಂದು ದಾರ ಒಂದು ಕಟ್ ಮಾಡ್ಕೊಂಡು ಬನ್ನಿ.
ಹ್ಞೂ ಹ್ಞೂ ಆಯ್ತು ತಗೋ.
ಅದು ಬಿಸಿಗೆ ಇದಾಗಬಾರ್ದು, ಅಂಟಿಗೆ ಆಗ್ಬಾರ್ದು ಅಲ್ಲೇ, ಹೌದಿಲ್ಲ?
ಅಂಟ್ಕೊಂಡು ಬಿಡ್ತದ.
ಯಾವ್ದಿದು? ಹೋಮ್ ಒನ್ನ, ಹೋಮ್ ಒನ್ ಅಂತ ಕೊಟ್ರ.
ಹ್ಞೂ.
ಖುಷಿ ಆಯ್ತು ನನಗಿದು ನೋಡಿ, ಚೆನ್ನಾಗೈತಲ್ಲ.
ಪ್ಲೇಟ್ನೊಳಗೆ ಹಾಕತ್ತಿ ಮಮ್ಮಿ.
ಹ್ಞೂ, ಹಾಕಾಕತ್ತಿ ನೋಡಬನ್ನಿ.
ಹ್ಞೂ
ದಾದಿ ಇವನೇನು ತಿನ್ನಂಗಿಲ್ಲ, ಅದಿಲ್ಲ.
ಹ್ಞೂ.
ಇದನ್ನಷ್ಟ ಕೊಡು, ಎಗ್ ಪಪ್ಸ್ ಅಷ್ಟ ಕೊಡೋಣ ಅವ್ರಿಗೆ.
ಆಯಿತು.
ಹ್ಞೂ, ನೋಡು, ಸಜ್ಜರ ಹಾಕ್ಲಿನ?
ಬೇಡವಾ.
ಬೇಡ. ಆಸಿಫ್ ಎಲ್ಲ ಹೋದ್ನೇನ?
ಎಲ್ಲಿ ಹೋದ್ ನೀನು ಮಾವ?
ಇಲ್ಲೇ ಮೇಲೆ ಕುತ್ಕೊಂಡು ನಾವು ಒಂದು ಪಾರ್ಟಿ ಮಾಡಾಕತ್ತೀವ್ರಿಪ್ಪ.
ಅರ್ಶಿಯಾ ಮಿಸ್ಸಿಂಗ್.
ಅರ್ಶಿಯ ಮಿಸ್ಸಿಂಗ್ ಆಗ್ಯಾಳ. ಆಕಿ ಹೋಗಿ ಕುತ್ಕೊಂಬಿಟ್ಟಾಳ ಅಲ್ಲಿ ಅವ್ರ ದೊಡ್ಡವನ ಕಡೆ, ಬರಾವಲ್ಲ. ಶಾಲಿ ಇಲ್ಲಿದ್ದಾಗ ಒಂದಿನ ಬಿಡಂದ್ರೆ ಬಿಡಂಗಿಲ್ಲ ಶಾಲಿನ.
ಅದ.
ಅಲ್ಲಿ ಹೋಗಿ ನೋಡಕ್ಕಿ ನಿನ್ನೆ ಒಂದಿನ ಮಿಸ್ ಆತು ಶಾಲಿ, ಇವತ್ತೊಂದಿನ ಮಿಸ್ ಆಗೈತಿ. ನಾಳೆ ಬರ್ತಾಳ, ಎಲ್ಲಿದ್ರು ಬರ್ತಾಳೆ ನಾಳೆ. ಸೋಮವಾರ ದಿನ ಬಿಡಂಗಿಲ್ಲ ಮತ್ತೆ ಶಾಲಿ ಬರ್ತಾ. ಬಾಯ್ ಯಸ್ಮಿನ್, ಕೊಟ್ಟು ಬಂದ್ಯಾ?
ಹಾಂ ರೀ.
ಯಾಕೆ ತಗೋಲಿಲ್ಲ ಬಿಡಿಮ್ಮ?
ಬಡೆ ಬಾಬೆ ಹೊಡ್ರಿ.
ವಲ್ರಂತ. ಹ್ಞೂ, ನೀ ತಗೋ. ಆಸಿಫ್ ಇದ್ನನ ಅಲ್ಲೇ?
ಇಲ್ರಿ.
ಇಲ್ಲನ್ನ, ಅವ್ನಿಗೆ ಕರಿತೀನಿ ತಗೋ, ನೀ ತಗೋ. ಆರಿಪ್ಪ, ಹೆಂಗೆ ಅನಿಸ್ತ?
ಫುಲ್ ಖುಷಿ ಆತು. ಅತ್ತಿಯವರು ತಗೊಂಬಂದು ಕೊಟ್ಟಿದ್ರು.
ಹ್ಞೂ, ಚಲೋ ಅನ್ನಿಸ್ತ್ರಿಪ್ಪ. ಖಜ್ಜೂರಿನ ಮಸ್ತ್ ಅದಾವ್ರಿ. ಒಂದು ಪ್ಯಾಕೆಟ್ ಬಿಚ್ಚಿ ಕೊಟ್ಟಿವ್ರಿ ಅಮ್ಮಾಗ ಅದು ಎಲ್ಲರಿಗೂ. ಇನ್ನೂ ಅರ್ಧ ಉಳ್ದವ್ರಿ ಅವು. ಇದೊಂದು ಪ್ಯಾಕೆಟ್ ರೀ. ಮತ್ತು ಇದನ್ನು ಹಂಗೆ ಇಟ್ಟು ಅದು ಆಗಿದ ಮೇಲೆ ಇದನ್ನು ಮಾಡ್ತೀವಿ ರೀ. ನಮ್ಮ ಮಾರಿಪ್ಪ ಯಾಕೋ ಜಲ್ದಿನ ಕುರಾನ್ ಓದಾಕತ್ಬಿಟ್ರೆ ಇವತ್ತು. ಸಾಯಂಕಾಲ ಓದ್ತದ್ರಿ ಅವ್ರು, ಓದ್ತಾರೆ ಸಾಯಂಕಾಲ. ನನಗೆ ಓದಕ್ಕೆ ಆಕತ್ತಿಲ್ಲ ರೀ ಅಲ್ಲಿ ಕೂತ್ಕೊಂಡು. ಹಾಗಾಗಿ ಜಲ್ದಿ ಓದಾಕತ್ತಾಯನ್ರಿ. ನಾನು ಒಂದೆರಡು ಚುಮ್ಮರಿ ತಿನ್ಬೇಕು ಅಂತ ಹಾಕ್ಕೊಂಡೇನಿ ರೀ, ಅಥವಾ ಅನ್ನ ಉಣ್ಲಿ ಅನ್ಸಾಕತೈತ್ರಿಪ್ಪ. ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಅನ್ನ ಉಂಡ್ಬಿಡು ಅಂತ ಹೇಳ್ರಿ ಅಂತಂದ್ರೆ. ಇಲ್ಲಿ ಹೋಗಿ ಸಾಮಾನು ಇಟ್ಬಿಡ್ಬೇಕ್ರಿ. ಯಾರೇ ಅಮ್ಮಾರು ಹೋಗ್ಯಾರ. ನಮ್ಮ ನೀರು ಗಾಡಿ ತೆಗೆದ್ರೆ ಗಾಡಿ ಮ್ಯಾಗೆ ತೊಗೊಂಡು ಹೋಗ್ಬೇಕು. ನೀರೊಂದು ಬಿಟ್ರಿ ಇವತ್ತು. ಕೆಲಸನ ಕೆಲಸ ಇವತ್ತು ಅರಿಪಂದು. ನಿಂದಲ್ಲ ಅಂದೇನ?
ಇಲ್ಲಿ ನೋಡ್ರಿಪ್ಪ, ಹಂಡೆ ಅದೆಲ್ಲ ತೊಳೆದ್ವಿ. ತೊಳೆದಿಟ್ರಿ ಮಮ್ಮಿ. ತೊಳೆದಿಟ್ಟು ಕೆಳಗೆ ಅದೆಲ್ಲ ಇದು ಮಾಡಿದೆ. ಯಾಸ್ಮೀನ ನಾನು ಕಸ ಹೊಡೆದೆ, ಯಾಸ್ಮೀನ್ ಎಲ್ಲ ಒರೆಸಿದ್ಲು ರೀ. ಬ್ಯಾಡಂದ್ರು. ನೀರು ಬಂದ್ಬಿಟ್ಟು ಅಲ್ರಿಪ್ಪ, ಈಗ ತೊಳಿಬೇಕು. ನೀರು ತೊಳಿ ತಿಕ್ ಇದು ತುಂಬಿಗ್ರಿ. ನಮ್ಮ ಮಮ್ಮಿನೂ ಕುಂತಾರ ಇಲ್ಲಿ. ಯಾಕೆ ಮಮ್ಮಿ, ಚಕ್ರ ಬಂದಂಗತೇನ?
ಕಣ್ಣ ಕತ್ಲು ಕತ್ಲು ಬಂದಂಗ ಆತ.
ಮತ್ತು ಚಿಂತೆ ಮಾಡ್ತೀವ ನೀ.
ಚಿಂತೆ ಏನಿದನ, ಕಣ್ಣು ಕತ್ಲಾದಂಗ ಆಗ್ಬಿಡ್ತಾವ ಮುದ್ದ ಮಕ್ಕಳೇ. ಬಾಂಡೆ ಬುಟ್ಟಿನೇ ಹೋಗಿದ್ದೆ, ಅದಕ್ಕೆ ಅರ್ಗರ್ ಕಲ್ಲಿಟ್ಟೆ ಅದನ್ನ. ಅದು ಏನು ಕಾಣವಲ್ದು ನನಗೆ, ಹಂಗೆ ಆಕತ್ ಬಿಡ್ತದ ಕಣ್ಣಾಗನ. ಇದಾದಂಗೆ ಆಕತ್ ಬಿಡ್ತ ನನಗೆ, ಸಮಾಧಾನ ಆಗ್ಲಿಲ್ವ ಇವ. ಏನು ಹಂಗೆ ಹೋಗದ. ದೇವ್ರು ತೊಗೊಂಬರ್ರಿ ತನ್ ಜಲ್ದಿರ ತೊಗೊಂಬಂದ್ಬಿಟ್ರೆ ಆ ಕಡೆ ಹೋಗಕ್ಕಾರ ಬರೈತವ.
ಹಂಗವ ಎಲ್ಲರೂ ಹೋಗೋದಲ್ಲ ಒಂದಿನ. ಜಲ್ದಿರೇ ಆಗಲಿ ಲೇಟರ್ ಆಗಲಿ, ಹೋಗೋದು ಹೋಗೋದ.
ಗಟ್ಟಿದ್ದಾಗ ಹೋದ್ರೆ ಚಲೋ ಅಲ್ಲ ಒಂದಿಟ್ಟು.
ಹಂಗದಕ್ಕ.
ಚಕ್ರ ಬಂತ, ಇದು ಕಣ್ಣಾಗ ಕತ್ಲು ಗುಡಿಸ್ತ ಅಂತೇಳಿ ಅಂದ್ರೆ, ಕಾಲು ನೋದ್ವು ಅಂದ್ರೆ ಭಾಳ ಫಜೀತಿ ಅನಿಸ್ತೈತಮ್ಮ ಇದು. ಸುಸ್ತಕ್ಕ ಮನುಷ್ಯ ಇದಕ್ಕೆ.
ಸುಸ್ತಾಕಿತ್ವಾ.
ಸುಸ್ತು ಭಾಳ ಆಕೈತಿ ಜೀವ. ಎಂಥ ಗಟ್ಟಿದ್ದೆ ನೋಡ ನಾನು.
ನೀನು.
ಈಗ ಚಹಾ ಕಿಟ್ಟೀನಿ ರೀ. ಸ್ವಲ್ಪ ಚಹಾ ತೊಗೊಂಡು ಹೋಗಿ ಅಮ್ಮ ಕೊಟ್ಟು ಹಂಗೆ ತರಕಾರಿ ತರ್ಬೇಕು ರೀ. ತರಕಾರಿ ಏನಿಲ್ಲ, ಹೋಗನ್ರಿ. ಟೈಮ್ 7 ಗಂಟೆ ಆಗಿ ಬಂತಾಗಲಿ. ಇಲ್ಲ ಅರಿಬಿನೂ ಭಾಳ ಅದರಿಪ್ಪ. ಚಹಾ ಕೊಟ್ಟು ಬರಲ್ಲ ಅಮ್ಮ ನಾ ಹೋಗಿ? ಚಹಾ ಕೊಟ್ಟು ಏನು ತರಕಾರಿ ತೊಗೊಂಬರ್ತೀನಿ ತಡಿ. ಹೋಗಿ ಬಂದೆ ರೀ. ಚಹಾ ಕೊಟ್ಟು ಅಮ್ಮಾಗ ಹಂಗೆ ಅಲ್ಲಿ ಇದನ್ನು ತೊಗೊಂಬಂದೆ ರೀ, ಸೊಪ್ಪು ತೊಗೊಂಬಂದೆ ರೀ. ತರಕಾರಿ ಅಂದ್ರೆ ಏನೋ ಬರೀ ಸೊಪ್ಪು ತೊಗೊಂಬಂದೆ ರೀ. ಇವು ಒಂದೆರಡು ಮೆಂತ್ಯ ಸೀಡ್ರಿ, ಆಮೇಲೆ ಕಡೆ ಒಂದೆರಡು ಕಿರಿಕ್ ಸಾಲಿ ರೀ, ಆಮೇಲೆ ಕಡೆ ಮೂಲಂಗಿ ರೀ. ಎಷ್ಟು ತೊಗೊಂಡು ಇಲ್ಲಿ ನೋಡ್ರಿ ಪಲ್ಯ, ಇದು ಕಿರ್ಸಲಿ ಪಲ್ಯ ಮಾಡಿರಿ, ಇದು ಅನ್ನ, ಆಮೇಲೆ ಕಡೆ ಇದು ಕೋಟಾ ಕಲಿಜ ರೀ. ಇದು ಕೋಟಾ ಕಲಿಜ ಅಂತ ಅಂದು ಇದು ಒಟ್ಟ ತರಿಸಿದ್ದಿಲ್ಲ ರೀ ನಾವು, ಇವತ್ತು ತರಿಸೈತ್ರಿ ಒಂದು 50 ರೂಪಾಯ್ದದು ಅಷ್ಟ ಸಾಕು ಅಂತೇಳಿ ಅಂದು. ಈಗ ಇದನ್ನು ಕುಕ್ಕರ್ ಕುದಿಸಿ ಹೋಗ್ಬೇಕು, ಜಲ್ದಿ ಕುದಂಗಿಲ್ಲ ಏನ್ರಿ ಇದು ಗೊತ್ತಿಲ್ಲ ಇದು ಒಟ್ಟು. ಇದನ್ನು ಕುಕ್ಕರ್ ಕುದಿಸ್ಕೊಂಡು ಕಲೀಜ ಅಷ್ಟ ಬೇರೆ ಫ್ರೈ ಮಾಡ್ಕೊಂಡ್ರೆ ಆಕೈತಿ ಏನೈತೆ ನೋಡ್ತೀನಿ ರೀ, ಹೆಂಗೆ ಹೆಂಗೆ ಮಾಡ್ದಾಕೈತಿ ಏನೈತ್ರಿಪ್ಪ. ಇದನ್ನು ಮಾಡಿನಿಲ್ಲ ನಾನು ಒಂದು ಸಲನ. ಇಲ್ಲಿ ನೋಡ್ರಿ ಇದು ಕಲೀಜ ರೀ, ಇದನ್ನ ಬೇರೆ ತೆಗ್ದೀನಿ. ಇದು ಕೋಟ ಅಂತಾರಲ್ರಿಪ್ಪ, ಅದನ್ನ ಇದ್ರೊಳಗೆ ಕುದಿಯಾಕಿಟ್ಟೀನಿ ರೀ. ಇಲ್ಲಿ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಹೆಚ್ಚಿಟ್ಕೊಂಡಿನಿ. ಈಗ ಎಣ್ಣೆ ಕಾಯ್ಕಿಟ್ಬಿಡೋಣ ನಮ್ಮ ಡಬ್ರಿ ಫುಲ್ ಕಾದ್ಬಿಡ್ತೇನೆ. ಈಗ ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಬಿಡೋಣ. ಉಳ್ಳಾಗಡ್ಡಿ ಫ್ರೈ ಆದ್ರಿ ಈಗ ಟೊಮೆಟೊ ಹಣ್ಣು ಮತ್ತು ಕೊತ್ತಂಬರಿ ಹಾಕೀನಿ ರೀ. ಇದಕ್ಕೆಲ್ಲ ಖಾರ, ಉಪ್ಪು, ಗರಂ ಮಸಾಲೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ ಮೇಲೆ ನಾನು ಕಲೀಜ ಹಾಕ್ತೀನಿ ರೀ. ಯಾಕಂದ್ರೆ ಕಲೀಜ ಕುದಿಯೋದು ಭಾಳ ತಗಂಗಿಲ್ಲ ರೀ. ಈಗ ನೋಡಿರಿ ಕಲೀಜ ಹಾಕಿ ಮಿಕ್ಸ್ ಮಾಡಿದ್ರಿ. ಎಲ್ಲ ಹಾಕಿದ್ರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಆಮೇಲೆ ಕಡೆ ಗರಂ ಮಸಾಲ ರೀ, ಮತ್ತು ಒಣ ಖಾರ ಪುಡಿ, ಉಪ್ಪು, ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಅಂತಲ್ರಿ ಅದು ಎಲ್ಲ ಹಾಕಿ ನಾನು ಮಿಕ್ಸ್ ಮಾಡೀನಿ ರೀ ಇದನ್ನ. ಇವಾಗ ನೋಡಿರಿ ಕೋಟ ಅಂತಾರಲ್ರಿ ಅದನ್ನ ಹಾಕಿದೆ. ಈಗ ಅದನ್ನೊಂದಿಷ್ಟು ಹಾಕಿ ಮಿಕ್ಸ್ ಮಾಡಿಬಿಡೋಣ. ಈಗ ಕುದ್ದೈತ್ರಿ ಅದು. ಈಗ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ರೆ ನಮ್ದು ಕೋಟಾ ಕಲೀಜ ಪಲ್ಯ ರೆಡಿ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ ರೊಟ್ಟಿ ಮಾಡತ್ತೀನಿ ನೋಡಿ.
ಅಡಿಗೆಲ್ಲ ಆತ?
ಆತದ ಇದು ಪಲ್ಯ ಕುದೀತಾನೆ ಇದು. ಹ್ಞೂ ಕುದೀತ್ ನೋಡಿ. ಕೋಟಾ ಕಲೀಜ ಇವತ್ತು ಸ್ಪೆಷಲ್.
ಕೊಟ್ಟಾಕಲಿ ಜಾತಿರಲ್ಲ ಕಲೀಜ ಒಂದ.
ನಾವು ತಿನ್ನುವಂಥಟ್ಟು ಕಲೀಜ ಅಷ್ಟ ಇಲ್ಲ ತಂದಿಲ್ಲ. ಭಾಳ ದಿನ ಆಗಿತ್ತಲ್ಲ ಅಮ್ಮ ಅದು ತಿಂತಾರಂತ ಅಂದ ತರಿಸಿದೆ ನಾನು, ಇರೋಲ್ಲ ತರಿ ಅಂತ ಹೇಳಿ ಅಂದ.
ಹ್ಞೂ, ಚಲೋ ಆತ್ ಬಿಡ.
ಮತ್ತೇನು ಮಾಡ್ಬೇಕು. ಈಗ ಅಂಗಡಿ ಬಂದಿರಿ, ಮತ್ತು ಸಾಮಾನು ಒಯ್ಬೇಕಲ್ರಿ. ಈಗ ಸಾಮಾನು ತೊಗೊಂಡು ಹೋಗಿ ಬಂದ್ವಿ. ಈಗ ಅಂಗಡಿ ಹೋಗಿ ನಾವು ಬಂದಿರಿ, ಊಟ ಮಾಡೋದ್ರಿ. ಈಗ ಹೆಂಗೈತಮ್ಮ ಕೋಟ ಕಲಿಜ ಪಲ್ಯ ರೀ?
ಚಲೋ ಆಗೈತೆ ನೋಡಿ.
ಮಸ್ತ್ ಆಗೈತ್ರಿ. ಗಟ್ಟಿ ಮಾಡಿ ನಿಮ್ಮ ನಾನು ಅದನ್ನ ಸಾರುಗತೆ ಮಾಡಲಿಲ್ಲ ರೀ. ಸಾರುಗತೆ ಮಾಡಿದ್ರೆ ಚಲೋ ಆಗಲ್ಲ.
ಎಲ್ಲಿ ಹೋದಮ್ಮನ?
ಹರಿಪ ಅದನ್ನ ಬಂದ್ ಮಾಡಂತು.
ಹಾಂ, ಇಲ್ಲ, ಇದು ತೋರ್ಸ ಎಡಿ ಸಾರು.
ಏಡಿ ಸಾರು ಅಯ್ಯಪ್ಪ, ನಾವು ಉಣ್ಣೋದಿಲ್ಲ ಏನಿಲ್ಲ. ಏಡಿ ಸಾರು ಹೆಂಗೈತಂದ್ರಮ್ಮ? ಚಲೋ ಆಗೈತ್ರಾ?
ಹ್ಞೂ, ಮಸ್ತಾಗೈತಿ.
ಚಲೋ ಆಗೈತ್ರಾ? ಏನು ಉಪ್ಪು ಖಾರ ನೋಡಿ ಅಸ್ಮಿ ಹೆಂಗೈತಿ? ನಮ್ಮ ಕೋಟಾ ಕಲಿಜ ಪಲ್ಯ ಅಂತೂ ಸೂಪರ್ ಆಗೈತ್ರಿ. ನಾ ಮಾಡಿದ ರೀತಿಲೇ ಮಾಡ್ರಿ ನೀವು. ಇದು ನೀರು ಮಾಡಬೇಡ್ರಿಪ್ಪ, ಹಂಗೆ ಗಟ್ಟಿ ಮಾಡ್ರಿ ಅಂದ್ರೆ ಟೇಸ್ಟ್ ಆಗುತ್ತೆ. ನಾವು ಕಲಿಜ ಅಷ್ಟ ಒಂದೊಂದು ಸೈಡ್ ಉಪ್ಪಿನಕಾಯಿ ಆಗತ್ತೆ ಹಚ್ಕೊಂಡಿರಿಪ್ಪ ನಾವು, ಇಲ್ಲ ತಂದ್ರೆ ಹೋಗಲ್ತ್ರಿ ನಮಗದ.
ಮಸ್ತ್ ಆಗೈತಿ. ನಮ್ಮ ಸುಲ್ತಾನ್ ಬಂದನ್ರಿ ಇಲ್ಲಿ.
ಸುಲ್ತಾನ್ ಏನು ತಿಂದೆ?
ಏನಿಲ್ಲ.
ಹ್ಞೂ ಸುಳ್ಳು ಹೇಳ್ಬೇಡ. ಆರಿಪ್ಪ ನಾ ಕೊಡಂಗಿಲ್ಲ, ಮತ್ತೆ ನಿನ್ ತೆಗಿಡಂಗಿಲ್ಲ.
ಏನ್ ಏನ್ ತಿಂದಲ್ಲ ನಾ?
ಏನು ತಿಂದೇ ಇಲ್ಲ ಆರಿಪ್ಪ, ಏನು ತಿಂದೇ ಇಲ್ಲ ಅಂತ.
ತಿಂದಿಲ್ಲಂತ ಕಲೀಜ ಕೊಡೋಂಗ.
ಹ್ಞೂ ಕಲೀಜ ತಗೋ ಹಂಗಾದ್ರ, ಕೋಟ ತಗೋ ಹಂಗಾದ್ರ.
ಏ ಬೇಡ ಬೇಡ, ಕಲೀಜ ಕೋಟಾ ಕಲೀಜ ತಿನ್ನಂಗಿಲ್ಲ ಮಮ್ಮಿ ನಾ.
ತಿನ್ನಂಗಿಲ್ಲ. ಎಗ್ ಪಫ್ ತಿನ್ಲಿಲ್ಲ?
ಎಗ್ ಪೀಸ್ ಐದಾನೆ,
ಎಗ್ ಪಫ್ ತಿನ್ಲಿಲ್ಲ
ಅರ್ಧ ಎಗ್ ಪಫ್ ತಿಂದೆ.
ನೋಡ್ರಿ ಈಗ ಹೆಂಗೆ ಹೇಳ್ತಾನ್ರಿ, ಅರ್ಧ ಎಗ್ ಪಫ್ ತಿಂದಂತ್ರಿ. ಮತ್ತೆ ಅದನ್ನ ಹೇಳಪ್ಪ ಅಂತ ಹೇಳಿದೆ ನಾನು ನಿನಗೆ. ತಗೋ ತಿನ್ನ ತಿನ್ನು.
ಆ ತಿಂದವ ಖಾಲಿ ಮಾಡಿದವ.
ಖಾಲಿ ಮಾಡಿದೆನ ಖಜೂರ ಅದ್ರಾಗ ಐತೆನ ಖಜೂರದ ಪ್ಯಾಕೆಟ್?
ಅದ್ರಾಗ ಐತಿ.
ಅದು ಹರಿದಿಲ್ಲ ಅಂತ ತಗೋ, ಇದು ಹರಿದಿದ್ದೈತಿ.
ಹಾ,
subscriber ಮಾಡಿದ್ರು ಸುಲ್ತಾನ ಇವತ್ತು.
ದುಬೈ.
ದುಬೈ ಖಜೂರ.
ಎಲ್ಲ ಇಲ್ಲಿದ subscriber ಬಂದ್ರಿ ಇವತ್ತು ಸುಲ್ತಾನ.
ಯಾಕಂತೆ?
ಹಾಂ.
Subscriber ಬಂದು ಹೋದ್ರು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿಪ್ಪ ನಮಗೆ. ಒಬ್ರು ಇಲ್ಲೇ ಹುಬ್ಳಿಲಿಂದ ಬಂದದ್ರಿ, ಮೇಡಮ್ ಅವ್ರು ಬಂದ್ರಲ್ರಿ ಅವರು. ಆಮೇಲೆ ಕಡೆ ಇನ್ನೊಬ್ರು ಧಾರವಾಡ್ಲಿಂದ ಬಂದ್ರಿ, ಅವ್ರು ತೊಗೊಂಬಂದ್ರಿ ಅವ್ನ ಎಗ್ ಪಫ್ಸ್ ಅದೆಲ್ಲ. ಅವ್ರು ತಗೋಬೇಡ ಅಂತ ಹೇಳಿದ್ರು ಬಿಡೋದ್ರೊಳಗೆ, ಹಾಗಾಗಿ ನಾವು ತಗೋಲಿಲ್ರಿ ಅವ್ರನ್ನ, ಕ್ಯಾನ್ಸಲ್ ಮಾಡಿದ್ರಿ. ಪಾಪ ಮತ್ತೆ ಬೇಡ ಅಂತ ಅಂದ್ಮೇಲೆ ಮತ್ತೆ ಯಾಕೆ ಅಂತ ಹೇಳಿ ಇವರು ಬೇಡ ಅಂದ್ರಿ ಮೇಡಮ್ ಅವ್ರು. ಭಾಳ ಜುಲಿ ಮಾಡಿದ್ರು ನಾವು, ಬರ್ರಿ ಒಂದು ನಿಮಿಷ ಬರ್ರಿ ಅಂತ ಮಟ್ಟ ಮತ್ತೆ ಬಂದ್ರಿ ಅವರು. ಊಟ ಆತಾ ಸುಲ್ತಾನ?
ಹ್ಞೂ.
ನಾವು ಊಟ ಮಾಡೋದು ನೋಡಿ ಉಣ್ಣಂಗೆ ಆತ ನಿನಗೆ?
ಹ್ಞೂ.
ಹ್ಞೂ, ಹೆಂಗಾಗಿತ್ತು?
ಮಸ್ತ್.
ಮಸ್ತಾಗಿತ್ತ? ಅಡ್ಕೆ ಚಿಟ್ನಂಗ ಸಪ್ಪಡು.
ಹ್ಞೂ.
ಅದಕ್ಕೆ ಅವನಿಗೆ ಮಾತಾಡ್ಸಕತ್ತೀನಿ, ಮಾತಾಡ್ಸೋಣ ನೆಟ್ಟಿಗೆ ಅವನೀಗ.
ಆ 10 ರೂಪಾಯಿ ಒಮ್ಮೆ ಹಾಕ್ಯ ನೋಡೋದನ್ನ.
ಯಾರು ಸುಲ್ತಾನ್ ರೀ?
ಹಾ, ಒಂದ್ ತಟಕ್ ಬಿಟ್ಟಾನ.
ಹೌದಾ ಸುಲ್ತಾನ? ನೋಡ್ರಿ, 10 ರೂಪಾಯಿ ತಾನ ಒಬ್ಬನ ಹಾಕ್ಯಾಣಂತ್ರಿ.
ಮತ್ತು ಫ್ರೆಂಡ್ಸ್, ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ arshiyanadafvlog ಅಂತ ಹೇಳೈತಿ, ಅಲ್ಲಿ ಪ್ಲೀಸ್ ಫಾಲೋ ಮಾಡ್ಕೊರಿ. ಆಮೇಲೆ ಫೇಸ್ಬುಕ್ ಐತಿ, ಅಲ್ಲೂ ಫಾಲೋ ಮಾಡ್ಕೊರಿ. ಆಮೇಲೆ ನಂದು ಮಿನು ಸಕ್ಕು ಮಿನಿ ಕಿಚನ್ ಅಂತ ಹೇಳಿ ಐತ್ರಿ, ಪ್ಲೀಸ್ Subscribe ಮಾಡ್ಕೊರಿ, ಅಲ್ಲೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಆಮೇಲೆ arshiyanadafvlog ಅದು ನೋಡ್ರಿ, ಸಪೋರ್ಟ್ ಮಾಡಿರಿ, Subscribe ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.